ಯಾವ್ಯಾವ ಎಂ ಎಲ್ ಎ ಅದಲ್ಲ ಅವನೊಂದ್ ಥರ್ಮಾಕೋಲ್ದೊಳಗ್ ಮೂರ್ತಿ ಮಾಡ್ಕೋರಿ. ಫಸ್ಟ್ ಕ್ಲಾಸ್ ಅವನ ಮನಿ ಮುಂದೆ ಹೋಗೋದ್, ಹಲಿಗೆ ಬಡಿಯೋದ್, ಅವ ಆಲ್ರೆಡಿ ಸತ್ತಾನ. ಫಸ್ಟ್ ಕ್ಲಾಸ್ ಹೋಳಿಗೆ ಮಾಡ್ಕೋರಿ, ಆಕಳ ಹೋಳಿಗೆ ಮಾಡ್ಕೋರಿ, ಆಕಳ ತುಪ್ಪ ಮಾಡ್ಕೋರಿ, ಅನ್ನ ಸಾರ ಮಾಡ್ಕೊಂಡ್ ನೂರ ಎಂಟು ಮಂದಿ ಹೋಗಿ ಅವ ಜೀವಂತಿದ್ದಾಗ ಊಟ ಮಾಡಿ ಅವನ ಪುಣ್ಯತಿಥಿ ಮಾಡಿ ಬರ್ರಿ. ಇನ್ನು ಒಂದೊಂದ ವಿಶೇಷದ ಹೋರಾಟ ಈಗ ಹೊರಗ್ ಬರಕೈತ್. ನಮ್ಮ ಅಧ್ಯಕ್ಷ ಹೇಳ್ತಾನಲ್ಲ, ಅಭಿ ಪಿಕ್ಚರ್ ಬಾಕಿ ಹೈ ಅಂತೇಳಿ. ಹಾ, ಇನ್ನೊಂದ್ ಇದರ ಮೂಲಕ ಮಾಧ್ಯಮ ಮೂಲಕ ಒಂದು ಸಂದೇಶ ಕೊಡ್ತೀನಿ. ಅಥಣಿ ತಾಲೂಕಿನೊಳಗೊಂದು ಕೃಷ್ಣ ಸಹಕಾರಿ ಸಕ್ಕರೆ ಕಾರ್ಖಾನೆ ಐತಿ. ಆ ಫ್ಯಾಕ್ಟರಿ ಅಧ್ಯಕ್ಷರು ಅವರಿಗೆ ನಮಗೇನು ವೈಯಕ್ತಿಕ ದ್ವೇಷ ಇಲ್ಲ. ಮತ್ತ ಎರಡ್ ಸಾವಿರದ ಹದಿನೆಂಟು ಹತ್ತೊಂಬತ್ತನೇ ಸಾಲಿನೊಳಗೆ ಬಾಕಿ ಬಿಲ್ ಇಟ್ಕೊಂಡಾರ ಪುಣ್ಯಾತ್ಮರು. ಮೊನ್ನೆ ಆರ್ಸ್ ಬಂದಾರ. ಪ್ರತಿ ಸಾರಿ ವೇದಿಕೆ ಮ್ಯಾಗ ಅಥಣಿ ಶಿವಗಳ ಪಾದ ಮುಟ್ಟಿ ಹೇಳ್ತೀನಿ, ಶಿವಾನಂದ ಭಾರತಿ ಅಪ್ಪಗಳ ಪಾದ ಮುಟ್ಟಿ ಹೇಳ್ತೀನಿ.